ನೋಡಿ, ಪ್ರಮುಖವಾಗಿ ಮಂಡ್ಯದಲ್ಲಿ ಕೋಮು ಸಂಘರ್ಷ ಮತ್ತೆ ಭುಗಿಲೆದ್ದಿರುವಂಥದ್ದು. ಗಣೇಶ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಈ ಘಟನೆ ಆಗಿದೆ. ಸಕ್ಕರೆ ನಾಡು ಮಂಡ್ಯದಲ್ಲಿ ಮತ್ತೆ ಭುಗಿಲೆದ್ದ ಕೋಮು ಸಂಘರ್ಷ. ಗಣೇಶ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತ ಆಗಿದೆ. ಈ ಘಟನೆಯಿಂದ ಮದ್ದೂರಿನಲ್ಲಿ ಕೋಮು ಗಲಭೆ ಭುಗಿಲೆದ್ದಿದೆ. ಗಣೇಶನ ಮೇಲೆ ಕಲ್ಲೆಸೆತದಿಂದ ಹಿಂದೂಗಳು ರೊಚ್ಚಿಗೆದ್ದಿದ್ದಾರೆ. ಆ ಮಸೀದಿ ಏನಿರುತ್ತಲ್ಲ, ಪಕ್ಕದ ಮಸೀದಿಯ ಮೇಲೆ ಹಿಂದೂ ಯುವಕರಿಂದ ದಾಳಿ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮದ್ದೂರು ಪಟ್ಟಣದ ರಾಮ್ ರಹೀಂ ನಗರದಲ್ಲಿ ಆಗಿರುವಂಥ ಘಟನೆ ಇದು. ನೋಡಿ, ಪ್ರಮುಖವಾಗಿ ಗಣೇಶ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತ ಆಗಿದೆ. ಪ್ರತಿ ಬಾರಿ ಮಂಡ್ಯ ಭಾಗದಲ್ಲಿ ಈ ರೀತಿಯ ಘಟನೆ ಆಗಾಗ ನಡೀತಾನೆ ಇರುತ್ತೆ. ಹಾಗಾದ್ರೆ ಹಿಂದೂಗಳು ಈ ರೀತಿಯ ಸಂಭ್ರಮಾಚರಣೆಯನ್ನು ಮಾಡಲೇಬಾರ್ದ ಅಥವಾ ಡಿಜೆಗಳಿಗೆ ಅವಕಾಶನೇ ಕೊಡಬಾರ್ದ? ಯಾಕೆ ಆ ಭಾಗದಲ್ಲಿ ಪದೇ ಪದೇ ಈ ರೀತಿಯ ಘಟನೆ ಆಗ್ತಾನೆ ಇರುತ್ತೆ ಅಂತ ಪೊಲೀಸ್ನವರಿಗೆ ಮಾಹಿತಿ ಇರೋದಿಲ್ವಾ? ಎಲ್ಲೆಲ್ಲಿ ಸಮಸ್ಯೆ ಆಗತ್ತೆ, ಯಾವ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ. ಮಂಡ್ಯ ಭಾಗದಲ್ಲಿ ಕಳೆದ ಬಾರಿಯೂ ಕೂಡ ಇದೇ ರೀತಿಯ ಘಟನೆ ಆಗತ್ತೆ. ನಾಗಮಂಗಲದಲ್ಲಿ, ದೊಡ್ಡ ಮಟ್ಟದಲ್ಲಿ ಅದು ಯಾವುದೋ ಬ್ಯಾನರ್ ವಿಚಾರವಾಗಿ. ಈಗ ಮಂಡ್ಯದಲ್ಲಿ ಅದೇ ರೀತಿಯ ಘಟನೆ ಆಗಿದೆ.
ಎಸ್, ಕಳೆದ ವರ್ಷ ಕೂಡ ನಾಗಮಂಗಲ ಪಟ್ಟಣದ ಬದರಿಕೊಪ್ಪಲಿನಲ್ಲಿ ಇದೇ ರೀತಿಯಾದಂತಹ ಘಟನೆ ನಡೆದಿತ್ತು. ಗಣೇಶ ಮೂರ್ತಿ ವಿಸರ್ಜನೆಯ ಮೆರವಣಿಗೆಯ ವೇಳೆ ಕಲ್ಲು ಹಾಗೂ ಪೆಟ್ರೋಲ್ ಬಾಂಬ್ಗಳನ್ನ ಎಸೆಯಲಾಗಿತ್ತು. ಬಳಿಕ ಕೋಮುಗಲಭೆ ಸೃಷ್ಟಿಯಾಗಿ ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ಕೂಡ ನಷ್ಟವಾಗಿತ್ತು. ಈ ಬಾರಿ ಆ ರೀತಿಯ ಘಟನೆ ಮರುಕಳಿಸಬಾರದು ಅಂತ ಮಂಡ್ಯ ಜಿಲ್ಲೆ ಅಂದ್ರೆ ಮಂಡ್ಯ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿತ್ತು. ಆದ್ರೂ ಕೂಡ ಸಕ್ಕರೆನಾಡು ಮಂಡ್ಯದಲ್ಲಿ ಮತ್ತೆ ಕೋಮು ಸಂಘರ್ಷ ಉಂಟಾಗಿರುವಂತದ್ದು. ಗಣೇಶ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಕಿಡಿಗೇಡಿಗಳಿಂದ ಕಲ್ಲೆಸೆತವಾಗಿದೆ. ಘಟನೆಯಿಂದ ಮದ್ದೂರಿನಲ್ಲಿ ಕೋಮು ಗಲಭೆ ಭುಗಿಲೆದ್ದಿದೆ. ಗಣೇಶನ ಮೇಲೆ ಕಲ್ಲೆಸೆದಿಂದ ಕಲ್ಲೆಸೆತದಿಂದ ಹಿಂದೂಗಳು ಕೂಡ ರೊಚ್ಚಿಗೆದ್ದಿದ್ದು, ಪಕ್ಕದ ಮಸೀದಿ ಮೇಲೆ ಹಿಂದೂ ಯುವಕರು ದಾಳಿಯನ್ನು ನಡೆಸಿದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಲಾರಾ ಪ್ರಸನ್ನ, ಫೋನ್ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಪ್ರಮುಖವಾಗಿ ಪ್ರತಿ ಬಾರಿ ಗಣೇಶ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಲ್ಲಿ ಈ ರೀತಿಯ ಘಟನೆ ಆಗ್ತಾನೆ ಇರುತ್ತೆ. ಕಿಡಿಗೇಡಿಗಳು ಇವತ್ತು ಕಲ್ಲೆಸೆದಿರುವಂಥದ್ದು ಗಣೇಶನ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ. ಆ ಕಿಡಿಗೇಡಿಗಳು ಯಾರು ಅಂದ್ರೆ ಪ್ಲಾನ್ ಮಾಡ್ಕೊಂಡೇ ಮಾಡಿರುವಂಥದ್ದ ಹೇಗೆ? ಸದ್ಯದ ಪರಿಸ್ಥಿತಿ ಹೇಗಿದೆ ಈಗ?
ಹೌದು, ಏನು ರಾಮ್ ರಹೀಂ ನಗರ ಮದ್ದೂರು ಪಟ್ಟಣದ ಹೃದಯ ಭಾಗ ಅಂತಾನೆ ಹೇಳುವಂಥದ್ದು. ರಾಮ್ ರಹೀಂ ನಗರದಲ್ಲಿ ಎಲ್ಲಾ ಸಮುದಾಯದ ಎಲ್ಲಾ ಧರ್ಮದ ಒಂದು ಜನಾಂಗದವರು ಕೂಡ ವಾಸ ಮಾಡುವಂತ ಸ್ಥಳಕ್ಕೆ ಆಗಿರುವಂತದ್ದು. ಇದು ಏನು ಗಣೇಶ ವಿಸರ್ಜನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆ ಯಾರೋ ಇಬ್ಬರು ಮೂರು ಕಿಡಿಗೇಡಿ ಯುವಕರು ಯುವಕರು ಆ ಗಣೇಶನ ಏನೋ ಸಾಗಿಸ್ತಾ ಇದ್ದಂತ ಯುವಕರ ಮೇಲೆ ಕಲ್ಲನ್ನ ಕೂಡ ಎಸೆದಿರುವಂತದ್ದು. ಏನೋ ಒಂದು ಗಣೇಶನ ಸಾಗಿಸಿದಂತ ಯುವಕರು ವಿಸರ್ಜನೆಯನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಂತ ಯುವಕರು ಆ ಏನೋ ಒಂದು ಈ ಕಲ್ಲನ್ನ ಎಸೆದಿದ್ದು ಗಣೇಶನಿಗೆ ತಾಕಿದಂತ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದು ಅಲ್ಲೇ ಪಕ್ಕದಲ್ಲಿದ್ದಂತ ಆ ಮಸೀದಿ ಮೇಲೆ ಹಿಂದೂ ಯುವಕರು ಕೂಡ ಆ ಕಲ್ಲನ್ನ ಕೂಡ ಎಸೆದು ದಾಳಿ ಮಾಡಿರುವಂತದ್ದು. ಎರಡು ಗುಂಪುಗಳ ನಡುವೆ ಆ ಒಂದು ಆ ಮಾರಾಮಾರಿ ಉಂಟಾಗುವಂತ ಸಂದರ್ಭವನ್ನ ಕೂಡ ಈಗ ಪೊಲೀಸ್ ಎಚ್ಚೆತ್ತಂತ ಪೊಲೀಸರು ಎಲ್ಲ ಒಂದ್ ಕಡೆ ತಡೆದಿದ್ದಾರೆ ಅಂತಾನೆ ಈಗ ಹೇಳಾಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈಗ ಮದ್ದೂರ್ಗೂ ಕೂಡ ಆ ಮದ್ದೂರು ಪಟ್ಟಣಕ್ಕೂ ಕೂಡ ಏನೋ ಒಂದು ಶಾಂತಿಯುತವಾಗಿದ್ದಂತಹ ಮದ್ದೂರು ಕೂಡ ಈಗ ಆ ಒಂದು ಹಿಂದೂ ಮುಸ್ಲಿಂ ಗಲಾಟೆ ತಟ್ಟಿದೆ ಅಂತಾನೆ ಹೇಳಾಗ್ತಾ ಇರುವಂತದ್ದು.
ಲಾರಾ ಪ್ರಸನ್ನ, ಅಂದ್ರೆ ಅಲ್ಲಿ ಮಸೀದಿ ಇತ್ತು ಅನ್ನುವಂಥ ಕಾರಣಕ್ಕಾಗಿ ಗಲಾಟೆ ಆಗಿದ್ದ ಅಥವಾ ಕುಡಿದು ಗಲಾಟೆ ಮಾಡಿರೋದಾ?
ಇದು ಯಾವ ಕಾರಣಕ್ಕೆ ಈ ರೀತಿಯಾದಂತಹ ಒಂದು ಘಟನೆ ಸಂಭವಿಸಿದೆ ಅಂತ ಕೂಡ ಇನ್ನೂ ಹೇಳಕ್ಕಾಗ್ತಾ ಇಲ್ಲ. ಆದ್ರೆ ಏನೋ ಒಂದು ಅಲ್ಲೇ ಆ ಗುಜರಿ ಏನಿದೆ, ಒಂದು ಏನು ಒಂದು ಮುಸ್ಲಿಮರ ಗುಜರಿ ಏನಿದೆ, ಗುಜರಿಯ ಒಳಗಡೆಯಿಂದ ಕಿಡಿಗೇಡಿಗಳು ಆ ಗಣೇಶನನ್ನ ಕೊಂಡೊಯ್ದಾದಂತ ಯುವಕರ ಮೇಲೆ ಆ ಕಲ್ಲನ್ನ ಎಸ್ತಂತ ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂತ ಮಸೀದಿ ಮೇಲೆ ಈಗ ಹಿಂದೂ ಯುವಕರು ಕೂಡ ದಾಳಿ ಮಾಡಿರುವಂತದ್ದು.
ಪ್ರಸನ್ನ, ಈಗ ಕೊನೆಗೂ ವಿಸರ್ಜನೆ ಮಾಡೋದಕ್ಕೆ ಅವಕಾಶ ಇದೆಯಾ ಇಲ್ಲ ಅಲ್ಲಿ?
ಈಗಾಗಲೇ ಗಣೇಶವನ್ನ ಕೂಡ ಯಥಾ ಪ್ರಕಾರ ಯುವಕರು ವಿಸರ್ಜನೆಯನ್ನ ಕೂಡ ಮಾಡಿ ಬಂದಿರುವಂತದ್ದು. ಈಗಾಗಲೇ ಮದ್ದೂರಿನಲ್ಲಿ ಪೊಲೀಸ್ ಇಲಾಖೆ ಫುಲ್ ಅಲರ್ಟ್ ಕೂಡ ಆಗಿರುವಂತದ್ದು. ಹೆಚ್ಚಿನ ಒಂದು ಅನಾಹುತವನ್ನ ಕೂಡ ತಪ್ಪಿಸಲಿಕ್ಕೆ ಆ ಒಂದು ಖುದ್ದು ಈಗ ಎಸ್ ಪಿ ಅವರು ಮಲ್ಲಿಕಾರ್ಜುನ ಬಾಲ್ದಂಡಿ ಅವರು ಈಗ ಸ್ಥಳಕ್ಕೆ ಕೂಡ ಆಗಮಿಸಿರುವಂತದ್ದು.
Yes, okay, thank you Lara Prasanna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.